ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ರಾಮನನ್ನು ಸಮಾಧಾನಪಡಿಸಿದುದು ಎಂಬ 65ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸೀತೆಯನ್ನಗಲಿದ ಸಂಕಟದಿಂದ ಕಂದಿ ಕುಂದಿ ಕೃಶನಾಗಿ ಕೊರಗುತ್ತಾ ಪ್ರಳಯಕಾಲದ ಬೆಂಕಿಯಂತೆ ತ್ರೈಲೋಕ್ಯವನ್ನು ನಾಶ ಮಾಡುವುದರಲ್ಲಿ ಉದ್ಯುಕ್ತನಾಗಿ ನಾಣೇರಿಸಿದ ತನ್ನ ಧನುಸ್ಸನ್ನು ಆಗಾಗ ನೋಡುತ್ತಾ ಬಾರಿ ಬಾರಿಗೂ ನಿಟ್ಟುಸಿರು ಬಿಟ್ಟು ಕಾಲಭೈರವನಂತೆ ಕೋಪಗೊಂಡಿರುವ ಆ ರಾಮನ ಸ್ವರೂಪವನ್ನು, ಎಂದೂ ಇಲ್ಲದ ಆತನ ಮಿತಿಮೀರಿದ ಕೋಪವನ್ನು ನೋಡಿ ಲಕ್ಷ್ಮಣನು ದೈನ್ಯದಿಂದ ಕಂದಿದ ಮುಖವುಳ್ಳವನಾಗಿ ಕೈ ಮುಗಿದು ಒಂದಾನೊಂದು ಮಾತನ್ನು ಹೇಳುವನು. ಅಣ್ಣ, ಚೆನ್ನಾಯಿತು. ಇದೇನು, ನೀನು ಪೂರ್ವದಿಂದಲೂ ಎಷ್ಟು ಮೃದು ಸ್ವಭಾವವುಳ್ಳವನು, ಇಂದ್ರಿಯಗಳನ್ನು ಅಡಗಿಸುವ ಶಕ್ತಿಯುಳ್ಳವನು, ಸಮಸ್ತ ಭೂತಗಳಿಗೂ ಹಿತವನ್ನೇ ಕೋರತಕ್ಕವನು. ಹೀಗೆ ಖ್ಯಾತಿ ಹೊಂದಿದ ನೀನು ಕೋಪವಶನಾಗಿ ನಿನ್ನ ನಿಜ ಸ್ವಭಾವವನ್ನು ಬಿಡಬಹುದೇ? ಚಂದ್ರನಲ್ಲಿ ಕಳೆಯು, ಸೂರ್ಯನಲ್ಲಿ ಪ್ರಭೆಯು, ವಾಯುವಿನಲ್ಲಿ ಗತಿಯು, ಭೂಮಿಯಲ್ಲಿ ಕ್ಷಮೆಯು ಹೇಗೆ ಎಡಬಿಡದೆ ಸ್ವಾಭಾವಿಕ ಧರ್ಮವಾಗಿರುವುದೋ ಹಾಗೆಯೇ ನಿನ್ನಲ್ಲಿಯೂ ಸರ್ವೋತ್ತಮವಾದ ನೀತಿ ಎಂಬುದು ಸ್ವಭಾವ ಧರ್ಮವಾಗಿರುವುದು. ಒಬ್ಬನ ತಪ್ಪಿಗಾಗಿ ಮೂರು ಲೋಕಗಳನ್ನು ಕೆಡಿಸುವುದು ಉಚಿತವೇ? ಇಲ್ಲಿ ಮುರಿದು ಬಿದ್ದಿರುವ ಯುದ್ಧರಥವು ಯಾರದೆಂದು ತಿಳಿಯಲಿಲ್ಲ. ಅಣ್ಣ, ಇಲ್ಲಿ ಆಯುಧಗಳು ಯುದ್ಧ ಸಾಧನಗಳು ಮುರಿದು ಬಿದ್ದಿರುವುದೇನೋ ನಿಜವು. ಕುದುರೆಯ ಗೊರಸಿನಿಂದ ಇಲ್ಲಿಯ ನೆಲವು ಭೇದಿಸಲ್ಪಟ್ಟಿರುವುದು. ಅಲ್ಲಲ್ಲಿ ರಕ್ತಬಿಂದುಗಳು ಬಿದ್ದಿರುವವು. ಇಲ್ಲಿ ಯಾವುದೋ ಘೋರ ಯುದ್ಧವು ನಡೆದಿರುವುದರಲ್ಲಿಯೂ ಸಂದೇಹವಿಲ್ಲ. ಆದರೇನು, ಇದು ಯಾರಿಂದ ಯಾವ ಕಾರಣಕ್ಕಾಗಿ ನಡೆಯಿತೆಂಬುದನ್ನು ನಿಶ್ಚಯಿಸುವುದಕ್ಕಿಲ್ಲ. ಆದರೆ ಏಕಾಕಿಯಾದ ಯಾವನೋ ಒಬ್ಬ ರಥಿಕನೇ ಯುದ್ಧ ಮಾಡಿದಂತಿದೆ. ಜಗಳವಾಡಿದವರಿಬ್ಬರು ರಥಿಕರಂತೆ ತೋರಲಿಲ್ಲ. ಏಕೆಂದರೆ ಆ ಜಾಗದಲ್ಲಿ ಬಿದ್ದಿದ್ದುದು ಕೇವಲ ಒಂದೇ ಒಂದು ರಥ, ಒಬ್ಬನೇ ಸಾರಥಿ ಹಾಗೂ ಆ ರಥಕ್ಕೆ ಸಂಬಂಧಿಸಿದ ಸಾಮಗ್ರಿಗಳು. ದೊಡ್ಡ ಸೈನ್ಯವು ಸಂಚಾರ ಮಾಡಿದ ಗುರುತೂ ಇಲ್ಲಿ ಕಾಣುವುದಿಲ್ಲ. ಏಕೆಂದರೆ ಅಲ್ಲಿ ಕಾಣುತ್ತಿದ್ದುದು ದೊಡ್ಡದಾದ ರಾಕ್ಷಸನೊಬ್ಬನ ಪಾದದ ಗುರುತುಗಳು ಮತ್ತು ಇನ್ನೊಂದು ಸ್ತ್ರೀಯೊಬ್ಬಳ ಸಹಜ ಸ್ತ್ರೀಯೊಬ್ಬಳ ಸಣ್ಣ ಹೆಜ್ಜೆಯ ಗುರುತು. ಆದ್ದರಿಂದ ಅದು ಸೀತೆಯದಿದ್ದರೆ ಮತ್ತೊಬ್ಬ ಒಬ್ಬನೇ ಒಬ್ಬ ರಾಕ್ಷಸನು ಅಲ್ಲಿ ಓಡಾಡಿರಬೇಕೇ ಹೊರತು ದೊಡ್ಡ ಸೈನ್ಯವೂ ಇರುವ ಸೂಚನೆಯೂ ಇಲ್ಲ.
ಜಗಳವಾಡಿದವರಿಬ್ಬರೂ ರಥಿಕರಂತೆ ತೋರಲಿಲ್ಲ. ದೊಡ್ಡ ಸೈನ್ಯವು ಸಂಚಾರ ಮಾಡಿದ ಗುರುತು ಇಲ್ಲಿ ಕಾಣುವುದಿಲ್ಲ. ಆದುದರಿಂದ ಒಬ್ಬನಿಗಾಗಿ ಈ ಲೋಕವೆಲ್ಲವನ್ನು ನಾಶ ಮಾಡುವುದೆಂದರೇನು? ಏಕೆಂದರೆ ಕೋಪದಿಂದ ಶ್ರೀರಾಮಚಂದ್ರನು ಗೋದಾವರಿಯನ್ನೇ ಒಣಗಿಸಿಬಿಡುತ್ತೇನೆ, ಪ್ರಸ್ರವಣ ಪರ್ವತವನ್ನೇ ಪುಡಿ ಪುಡಿ ಮಾಡಿಬಿಡುತ್ತೇನೆ ಎಂದು ಹೊರಡುತ್ತಾನೆ. ಕೋಪವು ಬಂದಾಗ ನಮಗೂ ಹಾಗೆ ಲೋಕವೆಲ್ಲವನ್ನೂ ನಾಶ ಮಾಡುವಷ್ಟು ಸಿಟ್ಟು ಹುಟ್ಟುತ್ತದೆ. ಆದರೆ ಲೋಕದಲ್ಲಿ ತಪ್ಪು ಮಾಡಿದವರು ಯಾರು ಎಂದು ಗುರುತಿಸಲು ಅದೇ ನಮಗೊಂದು ಅಡಚಣೆಯಾಗಿ ಬಿಡುತ್ತದೆ. ಇಲ್ಲಿ ಯಾರು ಎಂಬುದನ್ನು ಅನುಮಾನಾಸ್ಪದವಾಗಿ ಲಕ್ಷ್ಮಣನು ನೋಡುತ್ತಿರುವನೇ ಹೊರತು ರಾಮನು ತಾನು ಕೋಪದಲ್ಲಿ ಮುಳುಗಿದಾಗ ವ್ಯಕ್ತಿಯೊಬ್ಬನು ಹೇಗಿರುವನು ಎಂಬುದನ್ನು ನಮಗೆ ತೋರಿಸುತ್ತಿದ್ದಾನೆ. ಆ ಕೋಪದಿಂದ ಹೊರಬಂದು ಸಾವಧಾನದಿಂದ ಯೋಚನೆ ಮಾಡಿದರೆ, ಸಾವಧಾನದಿಂದ ಗಮನಿಸಿದರೆ ಮರುಕ್ಷಣದಲ್ಲಿಯೇ ಸೀತೆ ಎಲ್ಲಿರುವಳು ಎಂಬ ಹಾಗೂ ಸೀತೆಯನ್ನು ಯಾರು ಕದ್ದೊಯ್ದಿರುವರು ಎಂಬ ಸೂಚನೆಯನ್ನು ಕೊಡುವುದಕ್ಕಾಗಿಯೇ ಅತಿ ಸಮೀಪದಲ್ಲೇ ಜಟಾಯುವು ಇನ್ನೂ ಮರಣಾಸನ್ನನಾಗಿ ಕುಟುಕು ಜೀವವನ್ನು ಹಿಡಿದುಕೊಂಡು ಕುಳಿತಿದ್ದಾನೆ. ಬದುಕಿನಲ್ಲೂ ಇದೇ ನಮಗೆ ಪಾಠವಲ್ಲವೇ? ರಾಜರು ಅಪರಾಧಕ್ಕೆ ತಕ್ಕ ಶಿಕ್ಷೆಯನ್ನಲ್ಲವೇ ನಡೆಸಬೇಕು. ಯಾವಾಗಲೂ ತಮ್ಮ ಮೃದುತ್ವವನ್ನಾಗಲಿ ಶಾಂತ ಸ್ವಭಾವವನ್ನಾಗಲಿ ಬಿಡಬಾರದು. ಸಮಸ್ತ ಭೂತಗಳಿಗೂ ನೀನೇ ರಕ್ಷಕನೆಂದು ಪ್ರಖ್ಯಾತಿ ಹೊಂದಿರುವೆ. ಎಲ್ಲರೂ ನಿನ್ನನ್ನೇ ದಿಕ್ಕಾಗಿ ಎಣಿಸಿರುವರು. ಒಂದು ವೇಳೆ ದೇವತೆಗಳಲ್ಲಿ ಯಾರೋ ಹೀಗೆ ಮಾಡಿದರೆಂದು ಎಣಿಸುವೆಯಾ? ಹಾಗೆ ಎಣಿಸಲೇಬಾರದು. ನಿನಗುಂಟಾಗಿರುವ ಈ ಪತ್ನಿ ವಿಯೋಗವನ್ನು ಯಾರು ತಾನೇ ಒಳ್ಳೆಯದೆಂದು ಎಣಿಸುವರು? ಯಜ್ಞ ಮಾಡತಕ್ಕ ಯಜಮಾನನ ವಿಷಯದಲ್ಲಿ ಋತ್ವಿಕ್ಕುಗಳು ಹೇಗೋ ಹಾಗೆ ನದಿಗಳಾಗಲಿ, ಸಮುದ್ರಗಳಾಗಲಿ, ಬೆಟ್ಟಗಳಾಗಲಿ, ದೇವ ಗಂಧರ್ವ ದಾನವರಲ್ಲಿ ಯಾರೇ ಆಗಲಿ ನಿನ್ನ ವಿಷಯದಲ್ಲಿ ಅಪ್ರಿಯವನ್ನು ಮಾಡಲಾರರು. ಆದುದರಿಂದ ಅಣ್ಣ, ಈಗ ಸೀತೆಯನ್ನು ಕದ್ದುಕೊಂಡು ಹೋದವನು ಯಾವನೆಂಬುದನ್ನು ಕಂಡು ಹಿಡಿಯುವುದೇ ನೀನು ಮಾಡಬೇಕಾದ ಮೊದಲನೆಯ ಕೆಲಸವು. ನಾನು ಧನುರ್ಧಾರಿಯಾಗಿ ನಿನ್ನೊಡನೆ ಸಹಾಯಕ್ಕೆ ಬರುವೆನು. ಇಲ್ಲಿನ ಮಹರ್ಷಿಗಳು ನಮಗೆ ಸಹಾಯಕರಾಗಿರುವರು. ನಾವು ಈಗಲೇ ಹೊರಟು ಸಮುದ್ರವನ್ನು, ಪರ್ವತಗಳನ್ನು, ಅಡವಿಗಳನ್ನು, ಅಲ್ಲಲ್ಲಿ ಇರುವ ಭಯಂಕರವಾದ ಗುಹೆಗಳನ್ನು, ನದಿಗಳನ್ನು, ತಾವರೆ ಕೊಳಗಳನ್ನು ಹುಡುಕಿ ಬರುವೆವು. ನಾವಿಬ್ಬರೂ ಸೇರಿ ಕೊನೆಗೆ ದೇವಗಂಧರ್ವ ಲೋಕಗಳನ್ನಾದರೂ ಎಚ್ಚರಿಕೆಯಿಂದ ನೋಡಿ ಬಂದು ಬಿಡುವೆವು. ಇಷ್ಟಾದರೂ ಸೀತೆಯನ್ನು ಕದ್ದವನು ನಮ್ಮ ಕಣ್ಣಿಗೆ ಬೀಳದಿದ್ದರೆ ಅಥವಾ ಸಿಕ್ಕಿದರೆ ಒಳ್ಳೆಯ ಮಾತಿನಿಂದ ಅವಳನ್ನು ಬಿಡದಿದ್ದರೆ ಆಗಲೂ ಕಾಲೋಚಿತವಾದ ರೀತಿಯಲ್ಲಿ ನಿನಗೆ ತೋರಿದಂತೆ ನಡೆಸಬಹುದು. ಕೊನೆಗೆ ದೇವತೆಗಳಾದರೂ ಸೀತೆಯನ್ನು ಕದ್ದವನು ಯಾವನೂ ಎಂಬುದನ್ನು ನಮಗೆ ಸರಿಯಾಗಿ ತಿಳಿಸದಿದ್ದರೆ ಆಗ ನಾವು ಚತುರ್ಥೋಪಾಯವನ್ನೇ, ಅಂದರೆ ದಂಡ ಪ್ರಯೋಗವನ್ನೇ ಹಿಡಿಯಬೇಕು.
ಅಣ್ಣ, ಮುಖ್ಯವಾಗಿ ಒಂದೇ ಮಾತಿನಲ್ಲಿ ಹೇಳುವೆನು, ಕೇಳು. ಮೊದಲು ನೀನು ಮೃದುತ್ವದಿಂದಲೂ ಒಳ್ಳೆಯ ಮಾತಿನಿಂದಲೂ ವಿನಯದಿಂದಲೂ ಕೈಲಾದ ಮಟ್ಟಿಗೆ ಪ್ರಯತ್ನ ಮಾಡಿ. ಆಗಲೂ ಸೀತೆಯು ನಮಗೆ ಸಿಕ್ಕುವುದು ಕಷ್ಟವಾದ ಪಕ್ಷದಲ್ಲಿಯೇ ಚಿನ್ನದ ಹಿಡಿಗಳಿಂದ ಕೂಡಿ ವಜ್ರ ಸಮಾನವಾದ ನಿನ್ನ ಬಾಣಗಳಿಂದ ಕಾರ್ಯಸಾಧನೆಗೆ ಪ್ರಯತ್ನಿಸು ಎಂದನು. ಸಾಮಾನ್ಯವಾಗಿ ಲಕ್ಷ್ಮಣನು ಮೂಗಿನ ತುದಿಯಲ್ಲೇ ಕೋಪವನ್ನು ಹೊಂದಿರುವವನು, ಯಾವಾಗಲೂ ಪುರುಷ ಪ್ರಯತ್ನಕ್ಕೆ ಬೆಂಬಲ ಕೊಡತಕ್ಕವನು. ಅಂತಹ ಲಕ್ಷ್ಮಣನೇ ಇಲ್ಲಿ ಸ್ವತಃ ಶ್ರೀರಾಮಚಂದ್ರನಿಗೆ ಮೃದುತ್ವವನ್ನು ಬೋಧಿಸುತ್ತಿರುವನು. ಲೋಕ ರೀತಿಯೇ ಹೀಗಿರುವುದು. ಇಲ್ಲಿಗೆ 65ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.